ನಮಸ್ಕಾರ ಸನ್ಮಿತ್ರರೇ, KAVISWARA YouTube ಚಾನಲ್ಗೆ ತಮಗೊಂದು ತನ್ಮಯದ ಆಹ್ವಾನ. ಈಗ ಸರ್ಕಾರಿ ನೌಕರರ ಸಾರ್ವತ್ರಿಕ ವರ್ಗಾವಣೆ ಸಮಯ ಅಂದರೆ ಜನರಲ್ ಟ್ರಾನ್ಸ್ಫರ್ ಸಮಯ ಸನ್ನಿಹಿತವಾಗ್ತಾ ಇದೆ. ಹಾಗೆ ಜನರಲ್ ಟ್ರಾನ್ಸ್ಫರ್ ಶುರುವಾಗುವ ಸುಳಿವನ್ನು ಸರ್ಕಾರ ನೀಡಿರೋ ಕಾರಣ ವರ್ಗಾವಣೆಗೆ ಸಂಬಂಧಿತ ಪ್ರಮುಖ ಆದೇಶಗಳು, ಸುತ್ತೋಲೆಗಳು ಮತ್ತು ಸೂಚನೆಗಳ ಕುರಿತು ಇವತ್ತು ಗಮನ ಹರಿಸ್ತಾ ಹೋಗೋಣ ಬನ್ನಿ. ವರ್ಗಾವಣೆಗೆ ಸಂಬಂಧಿತ ಇತ್ತೀಚಿನ ಬೆಳವಣಿಗೆಗಳ ಬಗ್ಗೆ ಬೆಳಕು ಹರಿಸುವ ಪ್ರಯತ್ನ ಮಾಡ್ತಾ ಹೋಗ್ತೀನಿ. ಅದರಲ್ಲಿ ಅತ್ಯಂತ ಪ್ರಮುಖವಾಗಿ 2024-25ನೇ ಸಾಲಿನ ಶಿಕ್ಷಕರ ವರ್ಗಾವಣೆಯನ್ನು ಕರ್ನಾಟಕ ರಾಜ್ಯ ಸಿವಿಲ್ ಸೇವೆಗಳು ಶಿಕ್ಷಕರ ವರ್ಗಾವಣೆ ನಿಯಂತ್ರಣ ಅಧಿನಿಯಮ 2020 ಹಾಗೂ ಅದೇ ಕಾಯ್ದೆಯಡಿಯಲ್ಲಿನ ನಿಯಮಗಳನುಸಾರ ಕೌನ್ಸೆಲಿಂಗ್ ಪ್ರಕ್ರಿಯೆ ಮೂಲಕ ಸಮರ್ಪಕ ಮರುಹಂಚಿಕೆ ಅಂದರೆ ರ್ಯಾಷನಲೈಸೇಷನ್ ಹಾಗೂ ಕಡ್ಡಾಯ ವಲಯ ವರ್ಗಾವಣೆಗಳನ್ನು ಆನ್ಲೈನ್ ಮೂಲಕ ಆಹ್ವಾನಿಸಿ ನಡೆಸಲು ದಿನಾಂಕ 15/3/2024ರಂದು ಶಾಲಾ ಶಿಕ್ಷಣ ಆಯುಕ್ತರು ಅಧಿಸೂಚನೆ ಹೊರಡಿಸಿರ್ತಾರೆ. ಆ ವಿಸ್ತೃತ ವರ್ಗಾವಣೆ ಅಧಿಸೂಚನೆಯ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿದ್ದೇನೆ, ಬೇಕಾದವರು ದಯವಿಟ್ಟು ನೋಡಬಹುದು. ಹಾಗೆಯೇ ಕರ್ನಾಟಕ ರಾಜ್ಯ ಸಿವಿಲ್ ಸೇವೆಗಳ ವೈದ್ಯಾಧಿಕಾರಿಗಳು ಮತ್ತು ಇತರ ಸಿಬ್ಬಂದಿಯ ವರ್ಗಾವಣೆ ನಿಯಂತ್ರಣ ಅಧಿನಿಯಮ 2011ರ ಅನ್ವಯ ಕೌನ್ಸೆಲಿಂಗ್ ಮೂಲಕ ವರ್ಗಾವಣೆಯನ್ನು ನಡೆಸಲು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳ ಇಲಾಖೆಯು ದಿನಾಂಕ 15/6/2024ರಂದು ಅಧಿಸೂಚನೆ ಹೊರಡಿಸಿದೆ ಸ್ನೇಹಿತರೆ. ಆ ಪ್ರಕಾರ ವರ್ಗಾವಣೆ ಪ್ರಕ್ರಿಯೆಯು 15/6/2024ರಿಂದ ಆರಂಭವಾಗಿ 27/7/2024ರಂದು ಕೌನ್ಸೆಲಿಂಗ್ ಮೂಲಕ ವೃಂದವಾರು ಅಂದರೆ ಕೆಡರ್ ವೈಸ್ ವರ್ಗಾವಣೆಯನ್ನು ನಡೆಸಿ 31/7/2024ಕ್ಕೆ ಮುಕ್ತಾಯಗೊಳ್ಳಲಿದೆ. ಆ ಅಧಿಸೂಚನೆಯ ಲಿಂಕನ್ನು ಸಹ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿದ್ದೇನೆ, ದಯವಿಟ್ಟು ಗಮನಿಸಬಹುದು. ಇದೆಲ್ಲದರ ನಡುವೆ ಈ ವಾರ್ಷಿಕ ವರ್ಗಾವಣಾ ಪ್ರಕ್ರಿಯೆಗೆ ಮೂಲ ಆಧಾರವಾಗಿರುವ ಸರ್ಕಾರದ ಆದೇಶ ಅಂದರೆ government order GO number DPAR 22 STR 2013 ದಿನಾಂಕ 7/6/2013 ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದೇ ಈ ಎಲ್ಲ ವರ್ಗಾವಣಾ ಮಾರ್ಗಸೂಚಿಗಳ ಮೂಲ ಆಧಾರ. ಈ ಆದೇಶದ ಪ್ರಕಾರವೇ ಸಾರ್ವತ್ರಿಕ ವರ್ಗಾವಣೆ ಅಂದರೆ ಜನರಲ್ ಟ್ರಾನ್ಸ್ಫರ್ ನಡೆಯೋದು. ಅದರಲ್ಲಿ ನಮೂದಿಸಿದ ಹಾಗೆ ಪೀರಿಯಾಡಿಕಲ್ ಟ್ರಾನ್ಸ್ಫರ್ ಅಂದರೆ ನಿಯತಕಾಲಿಕ ವರ್ಗಾವಣೆಯನ್ನು ಪ್ರತಿ ವರ್ಷ ಮೇ ಅಥವಾ ಜೂನ್ ತಿಂಗಳಲ್ಲಿ ನಡೆಸಬೇಕಾಗುತ್ತದೆ.
ಅದೇ ಕಾರಣದಿಂದಾಗಿ ಹೋದ ವರ್ಷ ಸರ್ಕಾರಿ ನೌಕರರ 2023-24ನೇ ಟ್ರಾನ್ಸ್ಫರ್ ಗೈಡ್ಲೈನ್ಸ್ 30/5/2023ರಲ್ಲಿ ಆದೇಶ ಆಗಿದ್ದು, ಅದರಲ್ಲಿ 1/6/2023ರಿಂದ 15/6/2023ರವರೆಗೆ ಸಾರ್ವತ್ರಿಕ ವರ್ಗಾವಣೆಗೆ ಆದೇಶಿಸಲಾಗಿತ್ತು. ಆನಂತರ ಅದನ್ನು 2 ಬಾರಿ ಎಕ್ಸ್ಟೆಂಡ್ ಮಾಡಿ, ಅಂದರೆ ವಿಸ್ತರಿಸಿ, ದಿನಾಂಕ 3/7/2023ರಿಗೆ ವಿಸ್ತರಣೆ ಮಾಡಲಾಗಿತ್ತು. ಈ ವರ್ಷವೂ ಸಹ ಜೂನ್ ತಿಂಗಳಲ್ಲೇ ಸಾರ್ವತ್ರಿಕ ವರ್ಗಾವಣಾ ಮಾರ್ಗಸೂಚಿಗಳನ್ನು ಹೊರಡಿಸಬೇಕಾಗತ್ತೆ ಸ್ನೇಹಿತರೆ. 2013ರ ಆ ಮೂಲ ಆದೇಶದ ಪ್ರಕಾರ ವರ್ಗಾವಣೆಯನ್ನು ಸಕ್ಷಮ ಪ್ರಾಧಿಕಾರ ಅಂದರೆ ಕಾಂಪಿಟೆಂಟ್ ಅಥಾರಿಟಿಯು ಯಾವುದೇ ವೃಂದದ ನೌಕರರ ಕಾರ್ಯಬಲ ಅಂದರೆ ವರ್ಕಿಂಗ್ ಸ್ಟ್ರೆಂತ್ನ 6% ಅಂದರೆ 6%, 6%ನ ಮೀರದ ಹಾಗೆ ವರ್ಗಾವಣೆ ಮಾಡಬೇಕಾಗುತ್ತದೆ. ಇದೇ ಆದೇಶದ ಪ್ರಕಾರ ನಿಯೋಜನೆ ಅಥವಾ ಡೆಪ್ಯುಟೇಷನ್ನ ಗರಿಷ್ಠ ಅವಧಿಯು 5 ವರ್ಷಗಳಾಗಿರ್ತಕ್ಕದ್ದು. ಸಾರ್ವತ್ರಿಕ ವರ್ಗಾವಣಾ ಅವಧಿಯನ್ನು ಮೀರಿ, ಅಂದರೆ ಈ ಜನರಲ್ ಟ್ರಾನ್ಸ್ಫರ್ನ ಮೀರಿ ಮಾಡುವಂತಹ ಯಾವುದೇ ವರ್ಗಾವಣೆಗೆ ಮಾನ್ಯ ಮುಖ್ಯಮಂತ್ರಿಯವರ ಪೂರ್ವಾನುಮೋದನೆ ಅಂದರೆ ಪ್ರಿಯರ್ ಅಪ್ರೂವಲ್ ಪಡೆದಿರಬೇಕಾಗುತ್ತದೆ. ಇದೇ ಮೂಲ ಆದೇಶದ ಪ್ರಕಾರ ಯಾವುದೇ ಸರ್ಕಾರಿ ನೌಕರನು ಗ್ರೂಪ್ ಎ ಮತ್ತು ಬಿ ಹುದ್ದೆಯಲ್ಲಿರ್ತಕ್ಕಂಥ ಸರ್ಕಾರಿ ನೌಕರರಾಗಿದ್ದರೆ 3 ವರ್ಷಗಳು, ಗ್ರೂಪ್ ಸಿ ಹುದ್ದೆಯಲ್ಲಿದ್ದರೆ 4 ವರ್ಷಗಳು ಹಾಗೂ ಗ್ರೂಪ್ ಡಿ ಹುದ್ದೆಗೆ 7 ವರ್ಷಗಳ ಕನಿಷ್ಠ ಅವಧಿಯನ್ನು ಪೂರೈಸದೆ ವರ್ಗಾವಣೆಯನ್ನು ಅಥವಾ ನಿಯೋಜನೆಯನ್ನು ಮಾಡತಕ್ಕದ್ದಲ್ಲ. ಆದರೆ ಅವಧಿಪೂರ್ವ ಅಥವಾ ವಿಳಂಬದ ವರ್ಗಾವಣೆಗಳಿಂದ ಕೆಲವು ನೌಕರರಿಗೆ ವಿನಾಯಿತಿಯನ್ನು ನೀಡಲಾಗಿದೆ ಸ್ನೇಹಿತರೆ. ಆ ವಿನಾಯಿತಿಯನ್ನು ಸಕ್ಷಮ ಪ್ರಾಧಿಕಾರವು ಅಂದರೆ ಕಾಂಪಿಟೆಂಟ್ ಅಥಾರಿಟಿ ಪರಿಶೀಲಿಸಿ ನೀಡಬಹುದಾಗ್ತದೆ. ಅವೆಲ್ಲ ಯಾವುದು, ಯಾವ ಯಾವ ವಿನಾಯಿತಿಗಳು ಅಂತ ನೋಡ್ತಾ ಹೋಗೋಣ ಬನ್ನಿ. 1, ವಯೋನಿವೃತ್ತಿಗೆ 2 ವರ್ಷ ಅಂದರೆ ಸೂಪರ್ ಆ್ಯನ್ಯುಯೇಷನ್ಗೆ, ರಿಟೈರ್ಮೆಂಟ್ಗೆ 2 ವರ್ಷ ಸೇವೆ ಬಾಕಿ ಇರುವವರನ್ನು ವಿನಾಯಿತಿ ನೀಡಬಹುದು. 2, ವಿಶೇಷ ತಾಂತ್ರಿಕ ಕೌಶಲ್ಯವುಳ್ಳ ನೌಕರರ ಅಗತ್ಯತೆಯ ಮೇರೆಗೆ ಈ ವಿನಾಯಿತಿಯನ್ನು ನೀಡಬಹುದು. 3, ವಿಶೇಷ ಯೋಜನೆಗಾಗಿ ನಿಯೋಜನೆ ಅಥವಾ ವರ್ಗಾವಣೆಗೊಂಡ ನೌಕರರಿಗೂ ಸಹ ಈ ವಿನಾಯಿತಿಯನ್ನು ನೀಡಬಹುದು. 4, ಪತಿ ಪತ್ನಿ ಪ್ರಕರಣಗಳಲ್ಲಿ ಅಂದರೆ ಗಂಡ ಮತ್ತು ಹೆಂಡತಿ ಸರ್ಕಾರಿ ನೌಕರರಾಗಿದ್ದಲ್ಲಿ ಈ ವಿನಾಯಿತಿಯನ್ನು ನೀಡಬಹುದು. 5, ಅವಿವಾಹಿತ ವಿಧವೆ ಅಥವಾ ವಿಚ್ಛೇದಿತ ಮಹಿಳಾ ಸರ್ಕಾರಿ ನೌಕರರಿಗೂ ಸಹ ಈ ವಿನಾಯಿತಿಯನ್ನು ನೀಡಬಹುದಾಗಿದೆ. 6, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಯಾದ ನೌಕರರಿಗೆ ಈ ವಿನಾಯಿತಿಯನ್ನು ನೀಡಬಹುದಾಗುತ್ತೆ. 7, ಅಂಗವಿಕಲರಾದ ಅಥವಾ ವಿಕಲಚೇತನರಾದ ಸರ್ಕಾರಿ ನೌಕರರಿಗೆ ಈ ವಿನಾಯಿತಿಯನ್ನು ನೀಡಬೇಕಾಗುತ್ತೆ. 8, ಸರ್ಕಾರಿ ನೌಕರ ಅಥವಾ ಅವರ ಪತ್ನಿ, ಪತಿ ಅಥವಾ ಅವರ ಮಕ್ಕಳು ಗಂಭೀರ ಕಾಯಿಲೆಯಿಂದ ಬಳಲುತ್ತಿದ್ದಲ್ಲಿ ಅವರಿಗೂ ಸಹ ಈ ವಿನಾಯಿತಿಯನ್ನು ನೀಡಬಹುದಾಗಿದೆ.
ಸಾರ್ವತ್ರಿಕ ವರ್ಗಾವಣಾ ಅವಧಿಯ ನಂತರದ ಯಾವುದೇ ವರ್ಗಾವಣೆ, ನಿಯೋಜನೆ ಅಥವಾ ಮುಂದುವರಿಕೆಯನ್ನು ಇಲಾಖಾ ಮುಖ್ಯಸ್ಥರಾಗಲಿ, ಕಾರ್ಯದರ್ಶಿಗಳು ಅಥವಾ ಪ್ರಧಾನ ಕಾರ್ಯದರ್ಶಿಗಳಾಗಲಿ ಮಾನ್ಯ ಮುಖ್ಯಮಂತ್ರಿಯವರ ಪೂರ್ವಾನುಮೋದನೆ ಇಲ್ಲದೆ ಮಾಡುವಂತಿಲ್ಲ. ವರ್ಗಾವಣೆ ಆದೇಶ ಹೊರಡಿಸಿದ ನಂತರವೂ ಸಹ ಮುಖ್ಯಮಂತ್ರಿಯವರ ಘಟನೋತ್ತರ ಅನುಮತಿಯನ್ನು ಸಹ ಪಡೆಯುವಂತಿಲ್ಲ. ಬಹುಮುಖ್ಯವಾಗಿ ಈ ಆದೇಶದ ಪ್ರಕಾರ ವರ್ಗಾವಣೆ ಅಥವಾ ನಿಯೋಜನೆಗಾಗಿ ರಾಜಕೀಯ ಒತ್ತಡವನ್ನು ತರುವಂತಿಲ್ಲ ಸ್ನೇಹಿತರೆ. ಆ ನಂತರ ಸಚಿವಾಲಯದಲ್ಲಿನ ಆಂತರಿಕ ವರ್ಗಾವಣೆ ಅಥವಾ ಚಲನವಲನ ಕುರಿತು ಈ ಆದೇಶವು ಬೆಳಕು ಚೆಲ್ತಾ ಹೋಗುತ್ತೆ. ಹಾಗೆಯೇ ಇತ್ತೀಚೆಗೆ ಅಂಗವಿಕಲ ಅಥವಾ ವಿಶೇಷ ಸರ್ಕಾರಿ ನೌಕರರ ವರ್ಗಾವಣೆ ಬಗ್ಗೆ ವಿಶೇಷ ಆದೇಶವೊಂದನ್ನು ಸರ್ಕಾರವು ದಿನಾಂಕ 12/6/2024ರಂದು ಹೊರಡಿಸಿದ್ದು, ಅದರಲ್ಲಿ ವಿಶೇಷ ಚೇತನ ಅಥವಾ ಫಿಸಿಕಲಿ ಚಾಲೆಂಜ್ಡ್ ನೌಕರರಿಗೆ ನಿಯತಕಾಲಿಕ ಮತ್ತು ಪುನರಾವರ್ತಿತ ವರ್ಗಾವಣೆಯಿಂದ ಪೂರ್ಣವಾಗಿ ವಿನಾಯಿತಿ ನೀಡಲಾಗಿದೆ. ವಿಶೇಷ ಚೇತನ ನೌಕರರಿಗೆ ಅವರ ಮೊದಲ ಸ್ಥಳ ನಿಯುಕ್ತಿ, ಅಂದರೆ ಇನಿಷಿಯಲ್ ಅಥವಾ ಫಸ್ಟ್ ಪೋಸ್ಟಿಂಗನ್ನು ಹಾಗೂ ಪ್ರಮೋಷನಲ್ ಪೋಸ್ಟಿಂಗನ್ನು, ಮುಂಬಡ್ತಿ ಸ್ಥಳ ನಿಯುಕ್ತಿಯನ್ನು ಅವರ ಸ್ಥಳ ಅಥವಾ ಅವರಿಗೆ ಹತ್ತಿರವಾದ ಸ್ಥಳದಲ್ಲಿಯೇ ನೀಡಬೇಕಾಗ್ತದೆ. ಅಲ್ಲದೆ ಸರ್ಕಾರಿ ನೌಕರನ ಅವಲಂಬಿತ ಮಕ್ಕಳು, ಪತಿ, ಪತ್ನಿ, ತಂದೆ, ತಾಯಿಗಳು ತೀವ್ರತರವಾದ ಅಂಗವೈಕಲ್ಯ ಉಳ್ಳವರಾಗಿದ್ದರೆ ಆ ನೌಕರರಿಗೆ ಸಾಧ್ಯವಾದಷ್ಟು ಹತ್ತಿರದ ಸ್ಥಳಕ್ಕೆ ಸ್ಥಳ ನಿಯುಕ್ತಿಗೊಳಿಸಬೇಕಾಗತ್ತೆ. ಮುಂದುವರಿತಾ ಈ ಸಾರ್ವತ್ರಿಕ ವರ್ಗಾವಣೆ ಅಂದರೆ ಜನರಲ್ ಟ್ರಾನ್ಸ್ಫರ್ ಅಥವಾ ವರ್ಗಾವಣೆ ಪರ್ವ ಕೆಲವು ಸರ್ಕಾರಿ ನೌಕರರಿಗೆ ಸಂತಸವನ್ನು ತಂದಿಟ್ಟರೆ ಅನೇಕ ನೌಕರರಿಗೆ ಸಂಕಟವನ್ನು ತಂದೊಡ್ಡುವ ಸಾಧ್ಯತೆಯೇ ಹೆಚ್ಚು. ಆದರೂ ಈ ಬಾರಿ ಜನರಲ್ ಟ್ರಾನ್ಸ್ಫರ್ಗೆ ನಿಯಮಾನುಸಾರ ಸೂಚನೆಗಳನ್ನು ಅರಿತು ಸನ್ನದ್ಧವಾಗುವಂತೆ ತಿಳಿಸ್ತಾ, ಈ ಬಗ್ಗೆ ಯಾವುದೇ ಸಂದಿಗ್ಧತೆಗಳು, ಗೊಂದಲಗಳು ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಈ ಚಂದದ ಚಾನಲ್ಗೆ ಚಂದಾದಾರರಾಗಿ, ಅಂದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.